ಇವ್- ಅವ- ಅವಾಗ ಹೊರಗಡೆ ಮೀಟ್ ಮಾಡಿದ್ವಿ, ಇವಾಗ ಮನೆಗೆ ಬಂದು ಮನೇಲಿ ಊಟ ಮಾಡಿ ಇಲ್ಲಿ ನಿಮ್ಮನ್ನ ನಮ್ಮ ನಿಮ್ಮ ನಮ್ಮನೆ ಅಂತಾನೆ ಫೀಲ್ ಆಗ್ತಾ ಇದೆ. ಸೊ ಏನು ಚೇಂಜಸ್ ಆಗಿಲ್ಲ, ಹಿಂಗೆ ಇದ್ಬಿಡಿ ಪ್ಲೀಸ್.
ಡೆಫಿನೆಟ್ಲಿ. ಅಂದರೆ ಚೇಂಜಸ್ ಅಂದರೆ ಚೇಂಜಸ್ ಆಗೋವಂಥದ್ದು ಏನು ಬೆಳೆದು ಇಲ್ಲ ಇವಾಗ, ಈಗಿನ್ನೂ ಸ್ಟಾರ್ಟಿಂಗ್ ಸ್ಟೆಪ್ಪು.
ಅಲ್ಲ, ಮುಂದೆ.
ಬಟ್ ಯಾ, ಸ್ವಲ್ಪ ದೊಡ್ಡೋಳಾಗಿದ್ದೀನಿ ಅಷ್ಟೇ, <laughs> ಮೆಚರ್ಡ್ ಆಗಿರ್ಬೋದು ನೋಡೋಕ್ಕೆ, ಮಾತಾಡೋದೆಲ್ಲ. ಬಟ್ ಮನೆಗೆ ಬಂದಿದ್ದು ನಿಜವಾಗ್ಲೂ ಖುಷಿ ಆಯಿತು.
ಎಸ್, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅಂತೂ ತುಂಬ ಇದೆಯಪ್ಪ. ಏನಪ್ಪ ಅಂತ ಹೇಳಿದ್ರೆ, ಆ, ಪಡ್ಡೆ ಹುಡುಗರೆಲ್ಲ ನಿದ್ದೆನೇ ಬಿಟ್ಬಿಟ್ಟಿದಾರಂತೆ ನಿಮ್ಮ ವರ್ಕೌಟ್ ನೋಡಿ, ನಿಮ್ಮ ಲುಕ್ ನೋಡಿ, ನಿಮ್ಮ ಅಂದ ಚಂದ ನೋಡಿ. ನಿಮ್ಮನ್ನು ಪ್ರೀತಿ ಮಾಡುವಂತಹ ಪಡ್ಡೆ ಹುಡುಗರಿಗೆ ಏನು ಹೇಳ್ತೀರಾ? ನಿದ್ದೆ ಮಾಡ್ರಪ್ಪ ಅಂತ ಹೇಳೋದಾದ್ರೆ ಹೆಂಗೆ ಹೇಳ್ತೀರಾ ಅಂತ ಹೇಳಿ.
ಅಯ್ಯೋ, first of all thank you. ಅದು ಅದು ನಮಗೆ ಗೊತ್ತಾಗಲ್ಲ ಆಯಿತಾ, ಈಗ ಹೇಳ್ದಾಗಲೇ ಗೊತ್ತಾಗುತ್ತೆ. ಸೋಷಿಯಲ್ ಮೀಡಿಯಲ್ಲಿ ಟ್ಯಾಗ್ಸ್ ಎಲ್ಲ ಬರ್ತಿರತ್ತೆ ಹೌದು, ಬಟ್ ಇಂಟರ್ವ್ಯೂಸಿಗೆಲ್ಲ ನಡೀತಿಲ್ಲ, ಎಲ್ಲರೂ ಇದೇ ಕಾನ್ಸ್ಟೆಂಟಾಗಿ ಹೇಳ್ತಾಯಿದ್ರು. ಮತ್ತು ನಾನು ಫೀಲ್ಡಾಗ ಓಕೆ ನಿಜ ಅನಿಸುತ್ತೆ ಅಂತ. ಸೊ thanks ಅಂತ ಹೇಳ್ತೀನಿ. ಅಂದರೆ ಮನೆ ಹತ್ರನೂ ತುಂಬ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಂಗೆ ಅದೊಂಥರ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸು. ಅಂದರೆ ಅವಾಗ ಟೆಲಿವಿಷನ್ ಮಾಡ್ಬೇಕಾದ್ರೆ ಹ್ಯೂಜ್ ಫೇಮ್ ಇತ್ತು, ಫ್ಯಾಮಿಲಿ ಫೇಮು. ಬಟ್ ಈ ಥರ ಹುಡುಗರು ಇನ್ನು ಕ್ರಶ್ಶು ಅದು ಇದು ಅಂತೆಲ್ಲ ಮಾತಾಡ್ತಾರಲ್ಲ, ಅದೆಲ್ಲ ಸೀರಿಯಲ್ ಇದ್ದಾಗ ಅಷ್ಟಿರಲಿಲ್ಲ. ಅಂದರೆ ಫ್ಯಾಮಿಲಿ, ಅಜ್ಜಿ ತಾತ ಆ ಥರ ಒಂದಿದು ಫೇಮು. ಬಟ್ ಈಗ ಹುಡುಗರು ಎಲ್ಲ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಇದು. ಎಲ್ಲೋದ್ರೂ ಬರ್ತಾರೆ. ಆಮೇಲೆ ನಾನೊಂದು ಸ್ಟೋರಿ ಹಾಕಿದ್ರೆ ಇಲ್ಲಿ ಇವೆಂಟ್ ಇದೆ ಅಂತ ಅಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದುಬಿಟ್ಟಿರ್ತಾರೆ. ನನಗೆ ಓಕೆ, ಈ ನನಗೆ ಶಾಕ್ ಆಗ್ತದೆ. ನಮ್ಮ ಮನೇಲೆಲ್ಲ ಯಾವಾಗಲೂ ಒಂದು ಒಂದು ವಾರಕ್ಕೆ ಒಂದು ಸತಿ ಆದರೂ ಒಂದು ಇಪ್ಪತ್ತು ಜನ ಮೂವತ್ತು ಜನ ಇಲ್ಲಿ ಕೇಳ್ಕೊಂಡು, ಅವತ್ತೇದೋ ಇಲ್ಲಿ ಯಾವುದೋ ರೋಡಲ್ಲಿ ಹೇಳ್ತಾಯಿದ್ರು sharanya shetty ಅವ್ರ ಮನೆ ಎಲ್ಲಿ ಅಂತ ಕೇಳ್ಕೊಂಡು ಓಡಾಡ್ತಾ ಇದ್ರಂತೆ. ಸೊ ಹೀಗೆಲ್ಲ ಕನ್ವರ್ಟ್ ಆಗ್ತಾ ಇದೆ ಸೋಷಿಯಲ್ ಮೀಡ್ಯಾದಲ್ಲೂ ಅಷ್ಟೇ. ಆ್ಯಂಡ್ ಯಾವುದೇ ಯಾರು ಪೋಸ್ಟ್ ಹಾಕಿದ್ರು ಎಲ್ಲ ಹೇಳ್ತಾರೆ ನಿಮ್ಮ ಪೋಸ್ಟ್ ಹಾಕಿದ್ರೆ ಅದು ರೀಚ್ ಸಕ್ಕತ್ತಾಗಿ ಆಗ್ತಾ ಇದೆ ಅಂತ. ಸೊ ಅದು ಏನೋ ಗೊತ್ತಿಲ್ಲ, it is working out. So ಅದು ಮೀಡಿಯಾ ಥ್ರೂನೋ ಜನಗೆ ನನಗೆ ನನಗೆ I don't know what to tell. ಇದೆಲ್ಲ ನಂಗೆ ಒಂಥರ ಹೊಸ ಎಕ್ಸ್ಪೀರಿಯನ್ಸು. ಈ ಫೇಸನ್ನು ಎಂಜಾಯ್ ಮಾಡ್ತಾಯಿದ್ದೀನಿ ನಾನು. ಎಷ್ಟು ದಿವಸ ಇರುತ್ತೋ I am like I am very happy and enjoying. So ಇನ್ನು ಇದು ಇನ್ನೂ ಏನಾಗಿದೆ ಅಂದರೆ ಇಷ್ಟು ದಿವಸ ಒಂಥರ ಲೈಟಾಗ ಏನು ಸಿಗುತ್ತೋ ಮಾಡೋಣ ಅಂತ. ಬಟ್ ನೆಕ್ಸ್ಟು ಅಟ್ಲೀಸ್ಟ್ ಈಗ they when they are looking up to ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿದೆ ಅಷ್ಟೆ.
ಎಸ್, ಈಗ ನಿಮಗೆ ಕಾಲ್ಗಳು ಬರುವಾಗ ಆ, ಈ ಥರ ಪ್ರಾಜೆಕ್ಟ್ ಇದೆ, ಹೀರೋ ಇವರು, ಈ ಥರ ಎಲ್ಲ ಕಾಲ್ಗಳು ಬಂದಂಥ ಸಂದರ್ಭದಲ್ಲಿ ಹೇಗೆ ಅನಿಸುತ್ತೆ? ಆ ಫೀಲ್ ಬಗ್ಗೆ ಶೇರ್ ಮಾಡ್ಕೋಬಹುದಾ ಅಂತ ಕಾಲ್ಗಳು ಬಂದಂಥ ಸಂದರ್ಭ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.